ಅವ್ರು ಮೂವರು ಹೋದ್ರೆ ನಾಲ್ಕರು ಹೋಗಿಲ್ಲಲ್ರಿ, ನಾವು ಎಲ್ಲಿ ಹೋಗಿಲ್ಲ. ಹಾಂ, ಈಗ ಇದೇನು ಸಮಸ್ಯೆ ಇದ್ದರೂ ಕೂಡ ಹೈಕಮಾಂಡ್ನವ್ರು ಸರಿ ಮಾಡ್ಬೇಕ್ರಿ. ಹೈಕಮಾಂಡ್ನವ್ರು ಸರಿ ಮಾಡೋ ಮಟ್ಟ ಇದು ಹಿಂಗೆ ಗೊಂದಲ. ನಮ್ಮ Congress ಗಟ್ಟಿ ಭದ್ರವಾಗೈತಿ. 136, 140 ಜನ ಅದ. ನಾವು ಒಟ್ಟರು Congress ಮಾಡ್ದಾರ, Congress ಬಿಟ್ಟು ಯಾರೂ ಇಲ್ಲ. ಒಟ್ಟಾರೆ ನಾವು ಒಟ್ಟು ನಿರ್ಣಯ ಆದಷ್ಟು ಬೇಗನೆ ಹೈಕಮಾಂಡವ್ರು ನಿರ್ಣಯ ತಗೊಂಡು ಈ ಸಮಸ್ಯೆಗೆ ಒಂದು ಇತ್ಯರ್ಥ ಬಗೆಹರಿಸ್ಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತೀವಿ.
ನೀವು ಹಿರಿಯ ರಾಜಕಾರಣಿಗಳು, ಸಿದ್ದರಾಮಯ್ಯ ಅವರ ಆಪ್ತರು, ಈ ಥರ ಶೇರಿಂಗ್, ಪವರ್ ಶೇರಿಂಗ್ ಬಗ್ಗೆ ಏನಾರ ಡಿಸ್ಕಸ್ ಮಾಡಿತ್ತಾ ಹಾಗೆ?
ನಮಗೆ ಮಾಹಿತಿ ಇಲ್ಲ ರೀ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಈ ನಾಯಕತ್ವ ಬದಲಾವಣೆಗೆ ಏನಾದರೂ ಸಹಿ ಮಾಡೋದಕ್ಕೆ ಅಥವಾ ಸೂಚನೆ ಕೊಡೋದಕ್ಕೆ ಏನಾದರೂ ಬೆಂಗಳೂರಲ್ಲಿ ಅಥವಾ ಎಲ್ಲಾದ್ರೂ ಮೀಟಿಂಗ್ ನಡೆದಿದೆ?
ಸಹಿ ಸಂಗ್ರಹ ಇಂಥದ್ದೇನಾದ್ರೂ ಇದೆಯಾ?
ನಮ್ಗೆ ಅಂಕರ್ ಯಾವ ಅಂತ ಆಫರ್ ಬಂದಿಲ್ಲ ಸಹಿ ಮಾಡಿರಿ ಅಂತೇಳಿ, ಯಾರಿಂದನೂ ಬಂದಿಲ್ಲ.
ಎಲ್ಲಿ ನೀವೆಲ್ಲಿ ಹೋಗಿ
DCM ಅವ್ರ ಕಡೆಯಿಂದನೂ ಇಲ್ಲ, CM ಅವ್ರ ಕಡೆಯಿಂದನೂ ಇಲ್ಲ.
ಈ ನಿಜ ಯಾಕೆ ಸರ್ ಇದು ಸಿಎಂ ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾಗಿದೆ? ಇದು ಎಲ್ಲೋ ಒಂದ್ ಕಡೆ ರಾಜ್ಯದ ಆಡಳಿತದ ಮೇಲೆ ಸಾಕಷ್ಟು ಪ್ರಭಾವ, ಸಮಸ್ಯೆ ಉಂಟಾಗಲ್ವಾ?
ಪಕ್ಷದ ಮೇಲೂ ಪರಿಣಾಮ ಆಕೈತಿ, ಕಾರ್ಯಕರ್ತರ ಮೇಲೆ ಪರಿಣಾಮ ಆಕೈತಿ, ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದನೂ ಕೂಡ ಪರಿಣಾಮ ಆಕೈತಿ. ಇಲ್ಲ ಅಂತ ನಾವು ಹೇಳೋದಿಲ್ಲ. ಇದು ರಾಜಕೀಯವಾಗಿ ಸಂಘರ್ಷ ಇರವ, ಎಲ್ಲ ಪಕ್ಷದಾಗೂ ಇರ್ತಾವೆ. ಸಂಘರ್ಷ ಹಾಕ್ಯಂತ ಇದ್ರನ ಅದು ಒಟ್ಟು ಅದಕ್ಕೊಂದು ಗೌರವ ಬರ್ತೈತಿ. ಆ ಥರ ಒಂದು ನಡ್ದೈತಿ. ನಮ್ಮ ಕಮಾಂಡ್ನವರು ಆದಷ್ಟು ಬೇಗನೆ ಬಗೆಹರಿಸ್ತಾರೆ.
ನೀವು
ವಿರೋಧ ಪಕ್ಷದವ್ರು ಹೇಳಿಕೆ ಅಂತ ಬರ್ತಾ ಇದ್ದಾರೆ ನವೆಂಬರ್ ಕ್ರಾಂತಿ ಆದ ಮತ್ತು ಅದು ಪುಷ್ಟಿ ಆಗ್ತಾ ಇದೆ ಅಂತ.
ಅವ್ರ ಉದ್ಯೋಗ ಏನು ರೀ BJP ಅವ್ರದ್ದು?
ಅದು ಮತ್ತೆ ಅವ್ರು ಹೇಳಿ ಸತ್ಯ ಆಗ್ತದಲ್ಲ ಅಂತ ಈಗ.
ಅವರು ಅದೇನು ಸತ್ಯ ಅಲ್ಲ, ಸತ್ಯನ ಬೇರೆ ಐತಿ. ನಮ್ಮ ಪಕ್ಷ ಹೈಕಮಾಂಡ್ ಇರ್ತೈತಿ, ಅದನ್ನು ಸರಿ ಮಾಡ್ತಾರೆ ಪಕ್ಷ.
ಈಗ ಸರ್ ಒಂದ್ ವೇಳೆ ಈಗ ಏನಾದರೂ ಸಿದ್ದರಾಮಯ್ಯ ಅವ್ರನ್ನ ಮುಂದುವರಿಸಬೇಕು ಅಥವಾ DK ಶಿವಕುಮಾರ್ನ ಮುಂದುವರಿಸಬೇಕು ಅನ್ನೋದು ಎರಡು ಪ್ರಶ್ನೆ ಬಂದ್ರೆ ನಿಮ್ಮ ಆಯ್ಕೆ ಏನಾಗಿರುತ್ತೆ?
ನಮ್ಮ ಆಯ್ಕೆ ಸಿದ್ದರಾಮಯ್ಯರು, ಬೇರೆ ಮಾತಿಲ್ಲ.
ಈಗ ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಉತ್ತರ Karnataka ದಲ್ಲಿ ಪ್ರವಾಸ ಮಾಡ್ತಾರೆ.
ನೋಡ್ರಿ, ಅವತ್ತ ನಮ್ಮ ಪಕ್ಷದ ಮುಖಂಡರದು ಮಗಂದನ ಮಗಳದ ಮದುವೆ ಇತ್ತು ನರ್ಗುಂದಾಗ. ಆ ಮದುವೆಗೆ ಬಂದಿದ್ರು ಅವರು. ಅವ್ರೇನು ಸಿದ್ದರಾಮಯ್ಯ ಪರವಾಗಿ ಲಾಬಿ ಮಾಡೋಕೆ ಬಂದಾರಲ್ಲ, ವಸ್ತು ಅಲ್ರಿ.
Hubbali ಯಲ್ಲಿ ಪ್ರಸಾದ್ ಅಬ್ಬಾಯಿ ಅವ್ರನ್ನ ಭೇಟಿ ಆಗ್ತಾರೆ.
ಬಂದಿಂದಾಗ ನಮ್ಮ ಮನೆಗೆ ಅಂತ ಬರ್ರಿ ಅಂತ ಮುಖ್ಯಮಂತ್ರಿ ಮಗ ಬಂದಾನ ಅಂದಾಗ, ಒಬ್ಬರು MLC ನಮ್ಮ ಪಕ್ಷದ ಮುಖಂಡರು ಬಂದಾರ ಅಂದಾಗ ಯಾರಾದರೂ ಮನೆಗೆ ಕರೆ ಸಹಜಿಕ. ಹಂಗೆ ಆ ರೀತಿ ಮನೆಗೆ ಹೋಗಿ ಚಾ ಕುಡ್ದು ಬಂದಾರ.
ಜಿಲ್ಲೆಗೆ ಸಚಿವ ಸ್ಥಾನಕ್ಕೆ ಆಕಾಂಕ್ಷೆ
ಜಿಲ್ಲೆಗೆ ಸಚಿವ ಸ್ಥಾನ ಕೊಡ್ಬೇಕಂತ ನಮ್ಮದು ಒತ್ತಡ ಐತಿ.
ತಮ್ಮ ಹೆಸರು.
ಹಿರಿಯ ಶಾಸಕರಾದ್ರಿ, ನಿಮ್ಮ ಬಗ್ಗೆ ಭಾಳ.
ನಾವು ಕೂಡ ಕೇಳ್ಬೇಕಂತ ನಮ್ಮದು ಆಸೆ ಐತಿ. ನಾವು ಆಗ್ಬೇಕನ್ನಾರ. ಪಕ್ಷ ಹೈಕಮಾಂಡ್ ನಿರ್ಣಯ ತಗೊಂಡು ಯಾರಿಗೆ ಕೊಡ್ತೈತಿ ಅದಕ್ಕೆ ಭದ್ರಿರ್ತಾರೆ.